Nayana Bhargava news ಮುಖ್ಯಾಂಶಗಳು. ಆಲೂರು ಪಂಚಾಯಿತಿಯ ಅಧ್ಯಕ್ಷೆಯಾಗಿ ಶೋಭಾ ಶೆಳಗಿ. ಪಂಚಾಯಿತಿ ಮೂಲ ಸೌಕರ್ಯವನ್ನ ಕಲ್ಪಿಸುತ್ತೇನೆ. ಹಣದ ಬಲದ ಮುಂದೆ ಜನಬಲಕ್ಕೆ ಗೆಲುವು. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಕಾಂಗ್ರೆಸ್ನ ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷ ಶೋಭಾ ಶೆಳಗಿ ಆಯ್ಕೆಯಾಗಿದ್ದಾರೆ. ಗುರುವಾರ ನಡೆದ ಆಲೂರು ಗ್ರಾಮ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷರ ರಾಜೀನಾಮೆ ನೀಡಿದ ಹಿನ್ನೆಲೆ ನಡೆದ ಅಧ್ಯಕ್ಷ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಒಂದು ಮತದ ಅಂತರದಿಂದ ಶೋಭಾ ಶೆಳಗಿ ವಿಜಯಶಾಲಿಯಾಗಿದ್ದಾರೆ. ಒಟ್ಟು ಇಪ್ಪತ್ತೊಂದು ಸದಸ್ಯರು ಮತವನ್ನು ಚಲಾಯಿಸಿದ್ದರು. ಶೋಭಾ ಶೆಳಗಿ ಅವರು ಹನ್ನೊಂದು ಮತಗಳನ್ನು ಪಡೆದರೆ ಹತ್ತು ಮತಗಳನ್ನು ಪ್ರತಿಸ್ಪರ್ಧಿ ವಿಜಯಲಕ್ಷ್ಮಿ ಪಂಪನ್ನವರು ಪಡೆದರು. ಜಿದ್ದಾಜಿದ್ದಿನ ಕಣದಲ್ಲಿ ಶೋಭಾ ಶೆಳಗಿ ಅವರು ಒಂದು ಮತದ ಅಂತರದಿಂದ ಗೆಲುವಿನ ನಗೆಯನ್ನ ಬೀರಿದರು. ಮಾಧ್ಯಮಗಳ ಜೊತೆ ಮಾತನಾಡಿದ ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಶೆಳಗಿ, ಶಾಸಕ ಸಿಎಸ್ ನಾಡಗೌಡರ ಮಾರ್ಗದರ್ಶನದಲ್ಲಿ ಆಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಪ್ರಾಮಾಣಿಕ ಪ್ರಯತ್ನ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಮಾಡುತ್ತೇನೆ ಎಂದು ಹೇಳಿದ ಅವರು, ತಮ್ಮನ್ನ ಗೆಲ್ಲಿಸಲು ಶ್ರಮಿಸಿದವರನ್ನ ಸ್ಮರಿಸಿ ಭಾವುಕರಾದರು.
ಶಾಸಕರಾದ ಶ್ರೀ ಅಪ್ಪಾಜಿ ನಾಡಗೌಡ್ ಸಾಹೇಬರ ಆದೇಶದ ಮೇರೆಗೆ ಇವತ್ತು ಆಲೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷನಾಗಿದ್ದೇನೆ. ಹಾಗೂ ಕೇಶಾಪುರ್ ದೇಶಮುಖರಾದ ಮಲ್ಲಿಕಾರ್ಜುನ್ ದೇಶಮುಖ್ರವರು, ಬಾಪುರಾಯ್ ದೇಶಾಯ್, ಶಾರದಾ ನಾಡಗೌಡವರು ಹಾಗೂ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಬಾಲಾಜಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿದ್ದಂಥ ವೆಂಕಟೇಶ್ ಗೌಡ ಪಾಟೀಲ್ ಅವರ ಆಶೀರ್ವಾದದಿಂದ, ನನ್ನ ಸರ್ವ ಕಾಂಗ್ರೆಸ್ ಪಕ್ಷದ ಸರ್ವ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅಧ್ಯಕ್ಷನಾಗಿದ್ದೇನೆ. ಅವರಿಗೆಲ್ಲ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲ ಸದಸ್ಯರ ಅಭಿಮತವನ್ನು ಪಡೆದುಕೊಂಡು ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇಲ್ಲದಂಗೆ ನಾನು ನೋಡ್ತೀನಿ.
ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಬಾಪುರಾವ್ ದೇಸಾಯಿ, ಬಹುಪ್ರತಿಷ್ಠಿತ ಚುನಾವಣೆ ಇದಾಗಿತ್ತು. ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಶೋಭಾ ಶೆಳಗಿ ಅವರು ಹನ್ನೊಂದು ಮತಗಳನ್ನು ಪಡೆದು ಜಯಶಾಲಿಯಾಗಿದ್ದಾರೆ. ಹಣದ ಬಲ ಮತ್ತು ಜನರ ಬಲದ ಚುನಾವಣೆಯಲ್ಲಿ ನಾವು ಜನರ ಬಲದಿಂದ ಗೆದ್ದಿದ್ದೇವೆ, ಹಣದ ಬಲದವರು ಸೋತಿದ್ದಾರೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿಯ ಸದಸ್ಯ ಬಸವರಾಜ್ ಡಮ್ನಾಳ್ ಮಾತನಾಡಿದರು.
ನಡೆದಂಥ ಅಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾದಂಥ ಶೋಭಾ ಶೆಳ್ಗಿಯವರು ನಾವು ಅತಿ ಬಹುಮತದೊಂದಿಗೆ ಇಂದು ವಿಜಯಶಾಲಿಯಾಗಿದ್ದೇವೆ. ಇದರಲ್ಲಿ ಹಣದ ಬಲ ಒಂದಿತ್ತು, ಜನರ ಬಲ ಒಂದಿತ್ತು. ಜನರ ಬಲಕ್ಕೆ ಗೆಲುವಾಗಿದೆ, ಹಣದ ಬಲ ಮುಕ್ಕೊಂಡಿದೆ. ಹಣದ ಬಲ ಒಂದಿತ್ತು, ಜನರ ಬಲ ಒಂದಿತ್ತು. ಜನರ ಬಲಕ್ಕೆ ಗೆಲುವಾಗಿದೆ, ಹಣದ ಬಲ ಮುಕ್ಕೊಂಡಿದೆ.
ಪ್ರತಿಸ್ಪರ್ಧಿ ಸಹ ಅವರು ಸಹ ಹತ್ತು ಮತಗಳನ್ನು ತಗೊಂಡಿದ್ದಾರೆ, ತಾವು ಒಂದ್ ಒಂದ್ ಮತಗಳ ಅಂತರದಿಂದ ತಗೊಂಡಿದ್ರೆ ಅದ ಅದರ ಬಗ್ಗೆ ಏನ್ ಹೇಳ್ತೀರಂತ?
ಒಂದು ಮತ ನಾವು ನಮ್ಮಲ್ಲಿಯೂ ಕರೆಕ್ಟ್ ಇದ್ದು, ನಮ್ಮ ಹನ್ನೊಂದು ಮತದಾನ ನಾವು ಮಾಡಿದ್ವಿ. ಅವ್ರು ಮೂರು ಮಂದಿ ಬರ್ತೀನಿ ಅಂತ ಇದ್ರು, ಬಂದಿಲ್ಲ. ನಮ್ಮ ಹನ್ನೊಂದು ಮತದಾನ ಹನ್ನೊಂದು ನಮ್ಗೆ ಆಗ್ಯಾವ. ಇಪ್ಪತ್ತೊಂದರ ಪ್ರಕಾರ ನಮ್ಮ ಹನ್ನೊಂದು ಮತದಾನ ಇತ್ತು.
ಸದಸ್ಯರಿದ್ದರು.
ಮೊದಲಿದ್ರು ಹನ್ನೊಂದು ಇತ್ತು, ಇವತ್ತು ಹನ್ನೊಂದು ಇತ್ತು.
ಹತ್ತು ಮತಗಳನ್ನು ನಮಗೆ ಹನ್ನೊಂದು ಮತಗಳು ಹಾಂ
ಅವ್ರು ಕೆಲವಷ್ಟು ಜನ ನಮ್ಮಲ್ಲಿ ಬರ್ತೀನಿ ಅಂತಂದಿದ್ರು, ಅವ್ರು ಹ್ಞೂ ಅಂದಿದ್ವಿ, ಆದ್ರೆ ಅವ್ರು ಬರಲಿಲ್ಲ.
ಬರಲಿಲ್ಲ.
ನಮ್ಮ ಹನ್ನೊಂದು ಮತಕ್ಕೆ ಏನೋ ನಮ್ಗೆ ತೊಂದರೆ ಇಲ್ಲ, ಹನ್ನೊಂದು ಮತ ಹನ್ನೊಂದು ಇಲ್ಲಿ ಬರ್ತಕ್ಕಂಥ ಏಳು ಹಳ್ಳಿಯ ಒಂದು ಅಭಿವೃದ್ಧಿಗಾಗಿ ಶಾಸಕರ ಜೊತೆಯಲ್ಲಿ ಅವರು ಒಡನಾಟ ಇದೆ.
ಹನ್ನೊಂದು ಮತಕ್ಕೆ ಹನ್ನೊಂದು ಮತ ಒಂದು ಬಿದ್ದಿತ್ತು.
ಪಕ್ಷದ ಮಹಿಳಾ ಅಧ್ಯಕ್ಷರು ಹೌದು, ಪಂಚಾಯತಿ ಅಧ್ಯಕ್ಷರು ಹೌದು. ಅದರ ಜೊತೆಯಲ್ಲಿ ನಾವು ಸರ್ಕಾರದಿಂದ ಏನು ಅನುದಾನಗಳನ್ನು ಪಡಿಬೇಕಾಗೈತೆ, ಶಾಸಕರ ಜೊತೆಯಲ್ಲಿ ಅವರು ಕೂಡ್ಕೊಂಡು ನಮ್ಮ ಏಳು ಹಳ್ಳಿಯನ್ನು ಅಭಿವೃದ್ಧಿ ಮಾಡ್ಬೇಕಂತೇಳಿ ಅವ್ರು ಕಿವಿ ಮಾತು ಹೇಳ್ತಾರೆ. ಅದ್ರ ಜೊತೆಯಲ್ಲಿ ಉಪಾಧ್ಯಕ್ಷರು ಅವರು ಅದಾರ. ಇಬ್ಬರು ಕೂಡಿ ಒಳ್ಳೆಯ ಅಭಿವೃದ್ಧಿಯಿಂದ ಮಾಡಿದ್ರೆ ಸಾಕು. ಅಭಿವೃದ್ಧಿಯಿಂದ ಮುಂದಿನ ಚುನಾವಣೆಯಲ್ಲಿ ನಾವು ಅತಿ ಬಹುಮತದೊಂದಿಗೆ ಆಲೂರು ಪಂಚಾಯತಿ ಮತ್ತು ಕಾಂಗ್ರೆಸ್ ಹಿಡಿ.
ಚುನಾವಣೆಯಲ್ಲಿ ನಮ್ಮ ಆಲೂರು ಪಂಚಾಯತಿಯ ಇಪ್ಪತ್ತೊಂದು ಬಲದ ಸದಸ್ಯರು, ಇಪ್ಪತ್ತೊಂದರಲ್ಲಿ ಹನ್ನೊಂದು ಸದಸ್ಯರು ಶೋಭಾ ಶೆಳಗಿ ಮೇಡಮ್ ಅವರಿಗೆ ಬಿದ್ದಿದ್ದಾವೆ. ಅವರು ಈ ಚುನಾವಣೆಯಲ್ಲಿ ಪ್ರತಿಷ್ಠೆಯಾಗಿ ಚುನಾವಣೆಯನ್ನು ಮಾಡಬೇಕಾಗಿತ್ತು. ಚುನಾವಣೆಯಲ್ಲಿ ಜಯ ಸಿಕ್ಕಿದೆ. ಆ ಜಯ ನಮ್ಮ ತಾಲೂಕಿನ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಿ ಎಸ್ ನಾಡಗೌಡ ಸಾಹೇಬರಿಗೆ ಸಲ್ಲತಕ್ಕದ್ದು. ಇವತ್ತಿನ ದಿವಸ ಬೇಸಿಗೆ ದಿನ ಬಂದಿದೆ. ಇನ್ನು ಬರ್ತಕ್ಕಂಥ ನೀರಿನ ಸಮಸ್ಯೆ ಇರ್ಬೋದು, ಬೋರಿನ ಸಮಸ್ಯೆ ಇರ್ಬೋದು, ಒಳಚರಂಡಿ ಸಮಸ್ಯೆ ಇರ್ಬೋದು, ಯಾವುದೇ ಇರಲಿ ಅಭಿವೃದ್ಧಿ ಪಡಿಸಲಿಕ್ಕೆ ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ನಾವು ಕೂಡ ಅವರಿಗೆ ಹೇಳಿದಾಗ ಸಹಕಾರ ಕೊಟ್ಟು, ಅದೇ ರೀತಿಯಾಗಿ ಕರೆಂಟಿಂದ ಇರ್ಬೋದು ಮತ್ತು ಈ ಜ್ವಲಂತ ಸಮಸ್ಯೆ ಏನೇ ಇರ್ಲಿಕ್ಕೆ ಅವೆಲ್ಲವನ್ನು ಬಗೆಹರಿಸೋಕ್ಕೆ ಶೋಭಾ ಮೇಡಮ್ ಅವರು ಪಣ ತೊಡಬೇಕು ಅವರು ಕೂಡ ಅಂತ ಅವರಲ್ಲಿ ನಾವು ಮನೆ ಏಳು ಹಳ್ಳಿಯ ನಾಯಕರು, ಕಾಂಗ್ರೆಸ್ ಪಕ್ಷದ ನಾಯಕರು ಆಗಿರ್ತಕ್ಕಂಥ ನಾಡಗೌಡರು ಹಾಗೂ ಬಾಪುರಾವ್ ದೇಶಮುಖರು, ಗರಸಂಗಿ ಗ್ರಾಮದ ಪಾಟೀಲರು, ಗ್ರಾಮದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸಂಗೌಡಣ್ಣನವರು ಹಾಗೂ ಹಲವಾರು ಎಲ್ಲ ಹಿರಿಯರ ನಾಗರಿಕರ ಒಂದು ಬೆಂಬಲದಿಂದ, ಹಿರಿಯರ ಬೆಂಬಲದಿಂದ ಈ ಶೋಭಾ ಶೇಳ್ಗಿ ಮೇಡಮ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಇವತ್ತು ಕೃತಜ್ಞತೆ.
ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಗೆಲುವಿಗೆ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮುದ್ದೇಬಿಹಾಳ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ನಿಕಟಪೂರ್ವ ಪುರಸಭೆಯ ಅಧ್ಯಕ್ಷೆ ಹಾಲಿ ಸದಸ್ಯೆ ಪ್ರತಿಭಾ ಅಂಗಡಿಗೇರಿ, ಸದಸ್ಯರಾದ ಭಾರತಿ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ Amaresh Guli, M S Deshmukh, Shantagouda Nadagouda, S T Patil, S G Hiregowda, Ramesh Patil, Veeresh Guli, R S Guli, M A Guli, Hussain Mulla, Srinivas Goundi, Pradeep Nadagouda, Sangamesh Hiremath, Lakshman Lamani, Munnamma Dodmani, Saraswati Pirapur, Akshata Chalavadi ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ನೂತನ ಅಧ್ಯಕ್ಷರಿಗೆ ಅಭಿನಂದಿಸಿದರು.
ಚುನಾವಣೆಯ ಅಧಿಕಾರಿಯಾಗಿ ತಾಲೂಕ್ ಪಂಚಾಯತಿ ಇಒ ನಿಂಗಪ್ಪ ಮಸಳಿ ಕಾರ್ಯವನ್ನು ನಿರ್ವಹಿಸಿ ಮತದಾನ ಪ್ರಕ್ರಿಯೆ ನಡೆಸಿ ವಿಜೇತ ಅಭ್ಯರ್ಥಿ ಶೋಭಾ ಶೆಳಗಿ ಹೆಸರನ್ನ ಘೋಷಿಸಿದರು. ಸಹಾಯಕರಾಗಿ ಎಸ್ಎಸ್ ಬಂಗಾರಗುಡ್, ಪಿಡಿಒ ರಾಜು ನಾರಾಯಣಿ, ಕಾರ್ಯದರ್ಶಿ ಎಸ್ಎಸ್ ಬೆಳಗಲ್, ಸಿಬ್ಬಂದಿಗಳಾದ ಬಿಎಚ್ ಚಲವಾದಿ, ರಾಜಶೇಖರ್ ಕೋಳೂರ್ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತಿನ ಈ ಚುನಾವಣೆಯಲ್ಲಿ ಅಶೋಕ್ ಶೋಭಾ ಶೆಳಗಿ ಅವರು ಆ, ವಿಜಯಶಾಲಿಯಾಗಿದ್ದಾರೆಂದು ಘೋಷಿಸು. ಇಪ್ಪತ್ತೊಂದು ಮತ ಮತಗಳಿದ್ದು ಅದರಲ್ಲಿ ಹನ್ನೊಂದು ಮತಗಳನ್ನು ಪಡೆದು ಶೋಭಾ ಅಶೋಕ್ ಶೆಳಗಿ ಅವರು ವಿಜಯಶಾಲಿಯಾಗಿದ್ದಾರೆ. ಹಾಗೆ ಪಂಪಣ್ಣವರು ವಿಜಯಲಕ್ಷ್ಮಿ ಅವರು ಹತ್ತು ಮತಗಳನ್ನು ಪಡೆದಿದ್ದಾರೆ.
ಒಂದು ಮತಗಳ ಅಂತರದಿಂದ.
ಒಂದು ಮತಗಳ ಅಂತರದಿಂದ ಸೊ ಶೋಭಾ ಅಶೋಕ್ ಶೆಳಗಿ ಅವರು ವಿಜಯಶಾಲಿಯಾಗಿದ್ದಾರೆ.